ರೈತರ ಧ್ವನಿ ರೈತರ ಧ್ವನಿ ಹುಟ್ಟಿದ್ದೆ ಈ ಒಂದು ಬಂಡಾಯ ನೆಲದಿಂದ ಮತ್ತು ರೈತ ಸಂಘಟನೆಗೆ ಜೀವ ಕೊಟ್ಟಂಥ ಸ್ಥಳ ಯಾವ್ದಾರು ಇದ್ದರೆ ಅದು ನೌಲ್ಗುಂದ ಬಂಡಾಯ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ರೈತರು ನಮ್ಮ ಪ್ರೊಫೆಸರ್ ನಂಜನ್ ಅವರು ಒಂದು ರೈತ ಸಂಘಟನೆಗೆ ಜೀವಂತವನ್ನು ಕೊಟ್ಟರು ಅವತ್ತು ರೈತರ ಮೇಲೆ ನಿರಂತರವಾಗಿ ದೌರ್ಜನ್ಯ ಆಗ್ತಾ ಇತ್ತು ರೈತರ ಪರವಾಗಿ ಕಾನೂನು ಇರಲಿಲ್ಲ ರೈತರ ಧ್ವನಿ ಇರಲಿಲ್ಲ ರೈತರ ಹೋರಾಟಕ್ಕೆ ಒಂದು ಅವ್ರದೇ ಆಗಿರುವಂಥದ್ದು ಒಂದು ಚಿಹ್ನೆ ಇರಲಿಲ್ಲ ಇವೆಲ್ಲ ಕೂಡ ಹುಟ್ಟಿದಂಥ ಸ್ಥಳ ಯಾವುದಾರು ಅದು ನವಲ್ಗುಂದು ನವಲಗುಂದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಇಂಥ ಒಂದು ಸ್ಥಳದಲ್ಲಿ ನಾವು ಕಳಸಾಬಂಡೂರು ವಿಷಯವಾಗಿ ಸಾಕಷ್ಟು ಹೋರಾಟ ಮಾಡಿದರೆ ಈ ಭಾಗದಲ್ಲಿ ಕೇಂದ್ರದ ಮಂತ್ರಿಯಾದರೂ ನರೇಂದ್ರ ಮೋದಿ ಎಡಕ್ಕೆ ಬಲಕ್ಕೆ ನಿಂತ್ಕೊಂಡು ಕೊಡು ಅಂಥವ್ರಿಗೆ ನಾವು ಓಟ್ ಹಾಕಿದ್ದೇವೆ ಆಮೇಲೆ ಇದೇ ಭಾಗದ ಇಬ್ರು ಇಬ್ಬರು ಉಪ ಮುಖ್ಯ ಮನ್ ಮುಖ್ಯಮಂತ್ರಿ ಮೂರು ಮಂದಿ ಮುಖ್ಯಮಂತ್ರಿ ಆದರು ಬೊಮ್ಮಾಯಿರಾದರು ಅವ್ರ ಮಗ ಬಸವರಾಜ್ ಬೊಮ್ಮಾಯಿ ಆದರು ನಮ್ಮ ಭಾಗದಾಗ ಜಗದೀಶ್ ಶೆಟ್ಟರ್ ಆದರು ಕೇಂದ್ರದಾಗ ಸಾಕಷ್ಟು ಕೇಂದ್ರ ಮಂತ್ರಿ ಆದರೂ ಕೂಡ ನಮ್ಮ ಭಾಗದ ಸಮಸ್ಯೆ ಜಲ್ಲಂತ ಸಮಸ್ಯೆ ಹಂಗೆ ಇದೆ ಈ ವಿಷಯವಾಗಿ ನಾವು ಪ್ರತಿ ವರ್ಷ ಹೋರಾಟ ಮಾಡಿ ಮನವಿಯನ್ನು ಕೊಡ್ತಾನೆ ಬಂದಿರ್ತೇವೆ ಆ ಪೂರ್ವ ಆ ಪೂರ್ವಕವಾಗಿ ನಮ್ಮ ರೈತ ಧ್ವನಿ ನಮ್ಮ ದಿವಂಗತ ಪುಟ್ಟಣ್ಣವರ ಚಿರಂಜಿ ಆದಂಥ ಆತ್ಮೀಯರಾದಂಥ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣವರು ಕೂಡ ಇವತ್ತು ಅವರ ತಂದೆಯವರು ನಿರಂತರವಾಗಿ ಬರ್ತಾ ಇದ್ದರು ರೈತ ಸಂಘಟನೆಯಿಂದ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಬಂದು ವೀರ್ಗಲ್ಗೆ ಮಾಲೆ ಹಾಕಿ ಶ್ರದ್ಧಾಂಜಲಿ ಸಲ್ಲಿಸೋದು ನಮ್ಮೆಲ್ಲರದು ಕರ್ತವ್ಯ ರೈತ ಸಂಘಟನೆ ಇರೋದು ಆ ಪೂರ್ವಕವಾಗಿ ಕೂಡ ನಮ್ಮ ದೊನೆಗೆ ಒಗ್ಗಟ್ಟು ನಮ್ಮ ಶಾಸಕರನ್ನು ದರ್ಶನಿಯವರು ಕೂಡ ಬಂದಾರ ಈ ಒಂದು ಹೋರಾಟ ಮತ್ತು ನಾಳೆ ಸದನದಲ್ಲಿ ಏನಾಗಬೇಕು ಅದರ ಪೂರಕವಾಗಿ ಅವ್ರು ಎರಡು ಮಾತಾಡಬೇಕಂತೆ ಅದ ಅವರಲ್ಲಿ ಕೇಳ್ಕೋತೇ ಎಲ್ಲರಿಗೂ ನಮಸ್ಕಾರ ನೀನು ಇವತ್ತು ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ ನಾವು ಮತ್ತು ಎಲ್ಲ ರೈತ ಹೋರಾಟಗಾರರು ರಾಜ್ಯದ ವಿವಿಧೆಡೆಯಿಂದ ಎಲ್ಲ ಕಡೆಯಿಂದಲೂ ಬಂದಿದ್ದಾರೆ ರೈತ ಸಂಘದ ಹೋರಾಟ ಸತತವಾಗಿ ನಲವತ್ತು ವರ್ಷಗಳಿಂದ ರಾಜ್ಯದಲ್ಲಿ ನಡ್ಕೊಂಡು ಬರ್ತಾ ಇದೆ ಅವರು ಸೇರಿದಂಗೆ ಹಲವಾರು ಜನರು ತ್ಯಾಗ ಮಾಡಿ ರೈತ ಸಂಘಟನೆ ಬಿಟ್ಟಿದ್ದಾರೆ ಅದನ್ನು ನಾವೆಲ್ಲ ಸೇರಿ ಮುಂದಕ್ಕೆ ಯಾವ ಥರ ಬೆಳೆಸಿಕೊಳ್ಳಬೇಕು ಒಗ್ಗಟ್ಟಾಗಿ ನಾವೆಲ್ಲ ಸೇರಿಕೊಂಡು ನಮ್ಮ ನಮ್ಮ ಏನು ರೈತರ ಸಮಸ್ಯೆಗಳ ಬಗ್ಗೆ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ನಾನು ನನ್ನದಾದರೂ ಎಲ್ಲರಲ್ಲೂ ಮನವಿ ಅದ್ರ ಜೊತೆಗೆ ಈಗ ನಿಮ್ಗೆ ಗೊತ್ತಿರೋಂಗೆ ಸರ್ಕಾರದ ಮಟ್ಟದಲ್ಲಿ ಯಾವುದೇ ಹಲವಾರು ಸಮಸ್ಯೆಗಳಿವೆ ರೈತ ಸಮಸ್ಯೆ ಈಗಾಗಲೇ ಬೆಳೆ ಪರಿಹಾರದ ಬಗ್ಗೆ ಆಗಿರ್ಬೋದು ವಿದ್ಯುತ್ತದ್ದಾಗಿರ್ಬೋದು ಈ ಭಾಗದ ಮಹದಾಯಿ ಹೋರಾಟ ವರ್ಷಾಂಭಿಯನ್ನು ನಡೀತಾ ಇರುವಂಥದ್ದು ಈ ಹಲವಾರು ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡೋಕ್ಕೆ ನಾವು ಆಗಿರ್ಬೋದು